ಏನು ಕೋಲಾರ ಲೋಕಸಭಾ ಜನತೆಗೆ ಮೊಟ್ಟಾಗಿ ನಾನು ಆಗಿರ್ತೀನಿ ನನ್ನನ್ನು ಆಯ್ಕೆ ಮಾಡಿದ್ದೆ ಮತ್ತೆ ಏನು ಜೆ ಡಿ ಎಸ್ ಪಕ್ಷದ ಬಿಜೆಪಿ ಪಕ್ಷದ ಎರಡು ಮುಖಂಡರು ಮತ್ತೆ ಕಾರ್ಯಕರ್ತರು ಏನು ನನಗೆ ಒಂದು ವಿಶ್ವಾಸ ಕೊಟ್ಟು ಎಲೆಕ್ಷನ್ ನಿಂತು ನಿಮ್ಮ ನಿಮ್ ಜೊತೆ ನಾವು ಇರ್ತೀವಿ ಅಂತ ಏನು ಹೇಳಿದ್ದಾರೆ ಎರಡೂ ಪಕ್ಷದ ನಾಯಕರು ಮುಖಂಡರು ಕಾರ್ಯಕರ್ತರು ಎಲ್ಲರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಎರಡೂ ಪಕ್ಷದ ಎನ್ ಡಿ ಎ ಅಭ್ಯರ್ಥಿ ಅಂತ ಏನು ನಮ್ಮಲ್ಲಿ ಘೋಷಣೆ ಮಾಡಿದ್ರು ಎರಡೂ ಪಕ್ಷದ ನಾಯಕರು ಮತ್ತೆ ಕಾರ್ಯಕರ್ತರು ಏನು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರು ಮತ್ತೆ ಏನು ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಒಳ್ಳೆ ಕೆಲಸಗಳು ಬಂದ್ರು ಏನು ನನ್ನ ಮೇಲೆ ಒಂದು ನಂಬಿಕೆ ಇಟ್ಕೊಂಡಿದ್ರು ಅಭ್ಯರ್ಥಿ ಮಾಡಿದ್ರೆ ಗೆದ್ದೆ ಗೆಲ್ತಾರೆ ಅಂತ ಒಂದು ಒಂದು ನಂಬಿಕೆ ಇಟ್ಕೊಂಡಿದ್ರು ಅದ್ರ ಜೊತೆಗೆ ಬಿ ಜೆ ಪಿ ಪಕ್ಷದ ಮುಖಂಡರು ಏನು ವರಿಷ್ಠರು ಅವರು ನನ್ನ ಮೇಲೆ ನಂಬಿಕೆ ಇಟ್ಕೊಂಡ್ರು ಎರಡಕ್ಕೂ ಒಂದು ಒಳ್ಳೆ ಉತ್ತರ ಕೊಟ್ಟದ ಆಗಿದೆ ನಮ್ಮ ನಮ್ಮ ಕಡೆಯಿಂದ ಅಂತ ನಮಗೆ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ಕೌಂಟಿಂಗ್ ಕೌಂಟಿಂಗ್ ಎಲ್ಲ ನಡೀತಾ ಇತ್ತು ನಮ್ಗೆ ಗೊತ್ತಾಗ್ತದೆ ಏನು ಅಂತ ಬಟ್ ಅದು ಏನು ಒಂದು ಅಪ್ಲೋಡ್ ಮಾಡ್ಬೇಕಂದಿದ್ರು ಅದು ಸ್ವಲ್ಪ ಟೈಮ್ ತೊಗೊಂಡ್ ತಗೊ ತಗೊಳ್ತಾ ಇತ್ತು ಅದಕ್ಕೆ ಅಂಥ ಬಂದಿದ್ದೆ ಹೊರತು ಬೇರೆ ಏನಿಲ್ಲ ನಮ್ಗೆ ಗೊತ್ತಿತ್ತು ಯಾವ ಗ್ರೌಂಡಲ್ಲಿ ಹೆಂಗೆ ಓಟ್ ಪ್ಯಾಟ್ರನ್ ಆಗ್ತಾ ಇದೆ ಅಂತ ಸೊ ಅದು ನಮ್ಗೆ ಗೊತ್ತಿತ್ತು ಅಂತ ನೀವೆಷ್ಟು ಓಟ್ ಎಕ್ಸ್ಪೆಕ್ಟ್ ಮಾಡಿದ್ರಿ ಸರ್ ನಾವು ಅರವತ್ತಿಂದ ಎಂಬತ್ತು ಸಾವಿರ ಅಂದ್ಕೊಂಡಿದ್ವಿ ಅದು ಕರೆಕ್ಟ್ ಆಗಿ ಅಷ್ಟೇ ಆಗಿದೆ ಪಕ್ಷ ಯಾವ ವಿಧಾನಸಭಾ ಕ್ಷೇತ್ರದಿಂದ ಜಾಸ್ತಿ ಜಯಭೇರಿ ಆಗಿದೆ ಸರ್ ಮುಳುಬಾಗಿಲು ಮತ್ತು ಬಂಗಾರಪೇಟೆ ಎರಡು ಕ್ಷೇತ್ರದ ಭಾಳ ಬಹುಮತ ಸಿಕ್ಕಿದೆ ಅದ್ರ ಜೊತೆ ಎಲ್ಲಾ ಕ್ಷೇತ್ರ ಎಲ್ಲಾ ಕ್ಷೇತ್ರದಲ್ಲೂ ಬಂದಿದೆ ಕೆ ಜಿ ಎಫ್ ಒಂದು ಬಿಟ್ಟು ಕಳೆದ ಲೋಕಸಭೆ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ಬಿಜೆಪಿ ಅಭ್ಯರ್ಥಿ ಏಳು ಲಕ್ಷ ಓಟ್ ತಗೊಂಡಿದ್ರು ಈಗ ನೀವು ಮೈತ್ರಿ ಅಭ್ಯರ್ಥಿಯಾಗಿ ಇನ್ನು ಕಡಿಮೆ ಓಟ್ ತಗೊಂಡಿದ್ದೀರಾ ಅಂತ ಈಗ ಲೀಡ್ ಕಡಿಮೆ ಆಯ್ತಲ್ಲ ಸರ್ ಹಾಂ ಕಡಿಮೆ ಅಂತ ನೀವು ಅಂದರೆ ಬಟ್ ಕಾಂಗ್ರೆಸ್ ಸರ್ಕಾರ ಇವಾಗ ಒಂದು ವರ್ಷ ಏನು ಅವ್ರು ಆಡಳಿತ ಬಂದಿದ್ದಾರೆ ಮತ್ತು ಏನು ಅವರು ಒಂದು ಗ್ಯಾರಂಟಿಗಳು ಕೊಟ್ಟಿದ್ದಾರೋ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತೆ ಅದು ಇದು ಬಟ್ ಆರು ಲಕ್ಷ ಎಂಬತ್ತು ಸಾವಿರ ಏನು ಓಟ್ ಬಂದಿದೆ ಅದೇನು ಕಡಿಮೆ ಅಂತಲ್ಲೇ ಸರ್ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಜನತೆಗೆ ಬಹಳ ಚಿರಋಣಿಯಾಗಿರ್ತೀನಿ ಆ ಕ್ಷೇತ್ರದ ಜನತೆಗೆ ಯಾಕಂದರೆ ಎರಡು ಸತಿನೂ ನನಗೆ ಅವರು ಓಟ್ ಹಾಕಿದ್ರು ಬಟ್ ಈ ಸತಿ ಅವರು ಬಹಳ ನಾನು ಅಲ್ಲಿ ಕ್ಯಾಂಪೇನ್ ಮಾಡೋಕ್ಕೇನು ಅಲ್ಲಿ ನನಗೆ ಸಮಯ ಆಗಲಿಲ್ಲ ಆದ್ರೇ ಜನತೆ ನನ್ನನ್ನು ನಂಬಿ ನನ್ನ ಮೇಲೆ ಒಂದು ವಿಶ್ವಾಸ ಇಟ್ಕೊಂಡು ಓಟ್ ಹಾಕಿದ್ದಾರೆ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಜನತೆಗೆ ನಾನು ಚಿರಡಣಿ ಆಗಿರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಏನು ನಾವು ಎಲೆಕ್ಷನ್ ನಡೆಯುವಾಗ ಏನು ಹೇಳಿದ್ವು ಏನು ನೀರಾವರಿ ಯೋಜನೆಗಳು ಒಂದು ಮಾಡಬೇಕು ಅಂತ ಅದ್ರ ಜೊತೆ ನೀರಾವರಿ ಯೋಜನೆಗಳ ಜೊತೆ ಏನು ಯುವಕರಿಗೆ ಒಂದು ಒಳ್ಳೆ ಕೆಲಸಗಳು ಸೃಷ್ಟಿ ಮಾಡಬೇಕು ಅಂತ ಆ ಎರಡು ಆದ್ಯದಲ್ಲಿ ನಾವು ಕೆಲಸ ಮಾಡೇ ಮಾಡ್ತೀವಿ ನೀರಾವರಿ ಯೋಜನೆಗಳು ಮತ್ತೆ ಯುವಕರಿಗೆ ಮತ್ತು ಯುವತಿಯರಿಗೆ ಕೆಲಸ ಸೃಷ್ಟಿ ಮಾಡಿಸಕ್ಕೆ ಸರ್ ಅವರಿಗೆ ಕೊಡಬೇಕು ಅದು ಹೈಕಮಾಂಡ್ ಅವ್ರು ಡಿಸೈಡ್ ಮಾಡ್ಕೊಂತಾರೆ ನಾವು ಒತ್ತಡ ಮಾಡೋಕ್ಕೆ ನಾವು ಅದು ಅದರಲ್ಲಿ ನಾವು ಅಷ್ಟು ಇದಲ್ಲ ಹೈಕಮಾಂಡು ಬಿಜೆಪಿ ಹೈಕಮಾಂಡು ಮತ್ತೆ ಜೆ ಡಿ ಎಸ್ ಹೈಕಮಾಂಡ್ ಅವರಿಬ್ಬರು ಇದು ಮಾಡಿಕೊಂಡು ಡಿಸೈಡ್ ಮಾಡ್ತಾರೆ ಅದನ್ನು ಸರಿ ಈಗ ನೀವು ಎಂ ಪಿ ಆಗಿ ನಂತರ ಈಗ ಮುನ್ಸ್ವಾಮಿ ಅವರಿಗೆ ಬಂಗಾರಬೇಟೆಯಲ್ಲಿ ಮತ್ತೆ ಅವ್ರು ಎಮ್ ಎಲ್ ಎ ನಿಲ್ತಾರೆ ಅಂತ ಕಾರ್ಯಕರ್ತರ ಹೊರಗಡೆ ಘೋಷಣೆ ಕೊಡ್ತಾ ಇದ್ದಾರೆ ಅದ್ರ ಬಗ್ಗೆ ಏನು ಸರ್ ಇದೆಲ್ಲ ಹೈಕಮಾಂಡ್ ಬಿಟ್ಟಿರೋದು ಇದು ನಾನು ಇವಾಗ ಈ ವೇಳಕ್ಕೆ ನನಗೆ ಅದು ಸೂಕ್ತ ಸಮಯ ಅಲ್ಲ ಹೈಕಮಾಂಡ್ ಬಿ ಜೆ ಪಿ ಮತ್ತೆ ಜೆಡಿಎಸ್ ಡಿ ಎಸ್ ಹೈಕಮಾಂಡ್ ಇಬ್ಬರು ಅವರು ನಿರ್ಧಾರ ಮಾಡ್ತಾರೆ ನಾಲ್ಕು ವರ್ಷ ಇದೆ ಟೈಮ್ ಇದೆ ಎಮ್ ಎಲ್ ಎ ಎಲೆಕ್ಷನ್ಗೆ ಅದು ಅವರು ನಿರ್ಧಾರ ಮಾಡ್ಕೊಳ್ತಾರೆ ಅದೇ ಹೇಳಿದ್ದು ಮೊಟ್ಟ ಮೊದಲಾಗೆ ಹೇಳ್ಬಿಟ್ಟೆ ನಾನು ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆಗೆ ನಮ್ಮ ಕಾರ್ಯಕರ್ತರಿಗೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷ ಎರಡೂ ಕಾರ್ಯಕರ್ತರಿಗೆ ಇಬ್ಬರು ಎರಡೂ ಪಕ್ಷಗಳ ಮತ್ತು ಮುಖಂಡರಿಗೆ ಎಲ್ಲರಿಗೂ ನಾನು ಚಿರಋಣಿ ಆಗಿರ್ತೀನಿ ಯಾಕೆಂದರೆ ನೀವು ಹೇಳ್ದಂಗೆ ನಾನು ಎರಡು ಸರಿ ಸೋತಿ ಮೂರನೇ ಸತಿ ಎಲೆಕ್ಷನ್ ಫೇಸ್ ಮಾಡೋಕ್ಕೆ ನನಗೂ ಒಂಥರ ಏನು ಒಂದು ಕಷ್ಟ ಅಂತ ಅಂದ್ಕೊಂಡೆ ಬಟ್ ಅವ್ರಿಗೆ ಏನು ಒಂದು ನಂಬಿಕೆ ಕೊಟ್ಟರು ಲೀಡರ್ಸು ಮತ್ತು ಕಾರ್ಯಕರ್ತರು ಆ ನಂಬಿಕೆ ಮೇಲೆ ನೀನು ನಾನು ನಿಂತ್ಕೊಂಡಿದೆ ಅದಕ್ಕೆ ಸ್ವತ್ತ ತಕ್ಕ ಫಲಿತಾಂಶ ಸಿಕ್ಕಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ಲ ಕ್ಷೇತ್ರದ ಮತದಾರರಿಗೆ ಜೆ ಮತ್ತೆ ಎಸ್ ಬಿ ಕಾರ್ಯಕರ್ತರಿಗೆ ಮತ್ತೆ ಮುಖಂಡರಿಗೆ ಮತ್ತೆ ಮೋದಿ ಅವರಿಗೆ ದೇವೇಗೌಡರ ಅಪ್ಪಾಜಿ ಅವರಿಗೆ ಎಲ್ಲರಿಗೂ ಚಿರೋಣಿಯಾಗಿರ್ತೀವಿ